ಪುಟ್ಟೆ, ಇವತ್ತು ಪಿಕ್ಚರ್ ಮಸ್ತ್ ಹಾಕ್ಯಾನ.
ಹಾ, ಯಾವ್ದ?
ಪಟ ಪಟ ಹೋಗಿ ಪಿಕ್ಚರ್ ನೋಡಿ ಚೂರು
ಏ ಬಿಡ್ರಿ, ಏನ್ ಪಿಕ್ಚರ್ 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 ಅಂತೀರಿ ನೀವ?
ಆ ಮೂಲ್ಯಾಗಿನ ಸೀಟ ಬೇಡದ, ಮೂಲ್ಯಾಗಿನ ಸೀಟ್ ಉಪಯೋಗ ಇಲ್ಲ ಅವೆಲ್ಲ ಬಿಟ್ಟು ಬಿಡ್ಬ.
ಏ
ಮತ್ತೆ
ಏ ಬಾ, ಇಲ್ಲೇ ಸ್ವಲ್ಪ ದುಬೈಗೆ ಬಾ, ಅಡ್ಡಾಡಕ್ ಹೊಂಟೇನೆ, ಬರಾತೇನೆ
ಕರೆದ್ರು ನೋಡಿ ಇವ್ರೊಬ್ರು.
ದುಬೈ
ನೀನು? ಹಾ,
ಹ್ಮ್
ಆದ್ರ ಇದನ್ನಾರ ನೋಡಿಲ್ಲ, ಹಳೆ ರೋಡಾರ ನೋಡಿಲ್ಲ ಅದ್ರದ ನೋಡಿ
ಯಾವ್ದ ನೋಡ್ಯಾನಲ್ಲ ಮೊನ್ನೆ ನೀನ ತೋರ್ಸಿಲ್ಲ ಕನಸೊಳಗ?
ಕನಸೊಳಗ.
ಹಾ ಹಾ,
ಹಾ ನೋಡ್ರಿನ, ಏನ್ ಯಾವ ವರ್ಷ ಆತ, ಆರ್ ವರ್ಷ ಆತ್ ಮದ್ವೆ ಆಗಿ ನಿಮ್ ಮಕ್ಳು ಮರಿ ಅದ ಇಲ್ಲ ಇಲ್ಲ ನಿಮಗಿನ್ನ. ಅದನ್ನ ವಿಚಾರ ಮಾಡಿ ದುಬೈ ಬಾಂಬೈ ಬಿಡ್ರಿ ಅದನ್ನ.
ನೋಡ್, ಅದಕ್ಕ ಬ್ಯಾಡ ಅಂತೇಳಿ ಅಂದನ.
ಅಲ್ಲವ ಎಲ್ಲಾ ಪ್ರಯತ್ನ ಮಾಡಿದೆ, ಮಾಡಿದಿಲ್ಲ ಮಾಡಿದೆ, ಡಾಕ್ಟರ್ ತೋರ್ಸಿದೆ, ಹರಕಿ ಹೊತ್ಕೊಂಡೆ, ಮೂರ್ ಮೂರ್ ತಿಂಗಳ ಚಪ್ಪಲಿ ಇಲ್ಲಾರ್ದಂಗ ಅಡ್ಡಾಡಿದೆ, ಎಲ್ಲ ಮಾಡೇನೆ,
ಹ್ಮ್ ಹ್ಮ್ ಹ್ಮ್
ಹ್ಮ್
ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚು ಮಾಡೇನೆ. ಇನ್ನೂ ಆಗ್ಲಿಕ್ಕಂದ್ರ ನನ್ ತಪ್ಪ?
ಹ್ಮ್
ಏನ್ ಮಾಡ್ಬೇಕು ಹೇಳಿ ನೀನ್?
ಏನ್ ಮಾಡೋದ್ ಬೇಡ,
ಅದೆಲ್ಲ ಇರ್ಲಿ, ಆರಾಮದೇವಲ್ಲ, ಪಿಕ್ಚರ್ ನೋಡೋಣ, ಮಜಾ ಮಾಡೋಣ, ಪಾರ್ಕಿಗೆ ಹೋಗೋಣ, ಬರೇ ಅಡ್ಡಾಡೋಣ, ದೇಶ ದೇಶ ಅಡ್ಡಾಡ, ಆರಾಮ್ ಇರೋಣ.
ಇಂತಾದ್ ಮಾಡ್ರಿ,
ರೀ
ಇಂಥವೆಲ್ಲ ಮಾಡಿ ಮಕ್ಳು ಮರಿ ಆಕಾವ.
ಯಾಕೆ ಕಿರಿಕಿರಿ?
ನೀವೇನು ಬರೇ ದೇಶ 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 ಅಂತೇಳಿ ಅಂತ ನಿಂತಿಯಲ್ಲ ಹಂಗ, ನನಗ್ ಗೊತ್ತಿಲ್ಲ ನೋಡ. ನನಗ್ ಒಂದ್ ಮಗು ಬೇಕಂದ್ರ ಬೇಕ.
ಮಗು ಬೇಕಂದ್ರೆ ಏನ ಅಂಗಡ್ಯಾಗ ಬಿಸ್ಕಿಟ್ ಬಂಡಲ್ಲ ಅವು ಸಿಗಾಕ ಪಟ್ಟಣ ಹೋದೆ ಅವ್ನು ತಗೊಂಡ್ ಬಂದೆ ಅಂತ ಹೇಳಾಕ ಕಿಶೆ ಒಳಗೆ ಇಟ್ಕೊಳಕ ಮಕ್ಕಳವ
ಮತ್ ನಾ ಏನ್ ಮಾಡ್ಲಿ ಈಗ? ನನಗ್ ಗೊತ್ತಿಲ್ಲ ನೋಡ್, ನನಗ್ ಒಂದ್ ಗಂಡ ಮಗು ಬೇಕಂದ್ರ
ಇಲ್ಲಿ ನೋಡಿಲ್ಲ
ಬ್ಯಾಡ ಬೇಡ, ಆನ್ಲೈನ್ ಆನ್ಲೈನ್ ತರ್ಸಿಬಿಟ್ಟು ಹೋಗ್ಲಿ ಒಂದ್ ಯಾವ್ದಾರ ಇರ್ತಾವ ನೋಡ.
ಬೇಕ. ಆನ್ಲೈನ್?
ಹಾ,
ಏ ಏನ್ ಮಾತಾಡ್ತೀರಿ? ಆನ್ಲೈನ್ ಅಂತ ಆನ್ಲೈನ್
ಮತ್ ಏನ್
ಹೇಳ್ರಿ ನೀವಾರ ಒಂದಿಟ್ಟ.
ಹಿಂಗ ವರ್ಷ ಬೇಕಾಯ್ತ ನೋಡ್. ನನ್ನ ಸಸ್ತಾಗ ಎಷ್ಟ ಮಕ್ಕಳದಾವ ಹಂಗ ಓಣ್ಯಾಗ ಹಂಗ ಅಡ್ಡಾಡ್ತಾವ.
ನೋಡ್ದ ಎಲ್ಲಾ ನೋಡಲ್ ಹೊಟ್ಟ ಉರ್ಯಾತತ್ ನಮ್ದ. ನೋಡಲ್ದ ಚಡ್ಡಿ ಹಾಕೋದು ಹಂಗ ಅಡ್ಡಾಡತ್ತ ನೀ.
ಅಲ್ಪ ಎಲ್ಲ ಮಾಡಿದಲ್ವ, ಎಲ್ಲ ಹರಕಿ ಗಿರ್ಕಿ ಎಲ್ಲ ಹೊತ್ಕೊಂಡ್ ಡಾಕ್ಟರ್ ಇಟ್ರಿ ತೋರ್ಸಿ ಎಲ್ಲ ಮುಗಿದ್ ಹೋಗೈತಿ. ಮತ್ ಇನ್ನು ಬಯಕಂದ್ರ ಏನ್ ಮಾಡ್ಬೇಕು ಹೇಳಿ ಸ್ವಲ್ಪ.
ಅಲ್ಲೊಬ್ಬವ ಕ್ರಾಸಿಂಗ್ ಬಾಬಾ ಅಂತದಾನ, ಅವನಂತಲ್ ಹೋರ್ರಿ ಹಂಡ್ರೆಡ್ ಪರ್ಸೆಂಟ್ ಪರ್ಸೆಂಟ್ ಅವ ಅಕ್ಕ ನೋಡವ.
ಹಾ ಹಾ, ಅಕ್ಕನ ಹೆಂಗ?
ಅವ ಒಂದ್ ಹಣ್ಣು ಕೊಡ್ತಾನ, ಅವ ಹಣ್ಣು ಕೊಟ್ಟು ಒಂದು ವಸ್ತು ಕೊಡ್ತಾನ, ಅವ್ನು ತೊಂಬರ್ರಿ ಅವ ಪೂರಾ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್.
ಹಾ ಹಾ ಹಾ, ಏ ಈಗ ಹೋಗ್ಬಿಡೋಣ
ರೀ ಬರ್ರಿ, ಹೋಗೇ ಬಿಡುನ್ ಬರ್ರಿ, ಹೋಗೇ
ಹಾ
ನೋಡಿ, ಇವತ್ತ ಹೋಗಿ ಬಂದ್ಬಿಡೋಣ.
ಬರ್ತೇವಿ ಈಗ, ಹೋಗೇ ಬಂದ್ಬಿಡ್ತೇವೆ.
ಹಾ,
ಬರ್ಬೇಕಾರ ಕೂಸು ಎತ್ಕೊಂತ ಬರ್ಬೇಕು ಕರೆಕ್ಟ್.
ಅಲ್ಲ ಅದು ಹೋದ ಕೂಡ್ಲೇನ ಆಗ್ತೈತೋ
ಮತ್ ನೋಡಿಲ್ಲ ಆಗಿರ್ಲಿಕ್ಕಂದ್ರ ಮತ್ತ ಹಣ್ಣಿನ ಬದ್ಲಿ ನಿನ್ಗ ಕೋದ್ ಹಿಡಿತೇನ ಮತ್ತಲ್ಲಿ.
ಹ್ಮ್
ರೀ?
ಹಾ
ತಡ್ರಿ ಒಂದ್ ನಿಮಿಷ, ಅಲ್ಲಿ ಹೋದ ಕೂಡ್ಲೇನ ಆಗ್ತೈತೋ ಇಲ್ಲ ಇನ್ನು ಟೈಮ್ ಹಿಡಿತೈತೋ?
ಹಾ
ಹೋದ್ಗುಲಿ ಹೆಂಗ ಆಕತಿ, ಟೈಮ್ ಐತ ಅದಕ್ಕೆ.
ಟೈಮ್ ಹಿಡಿತೈತಲ್ಲ, ಮತ್ತೆ ಕ್ರಾಸಿಂಗ್ ಬಾಬಾ ಸ್ಪೀಡ್ ಇದ್ರೆ ಏನ್ ಮಾಡೋದು?
ಹಂಗ ಮಾಡಿ ಹಾಕ್ಬಿಡ್ತಾನ ಅಲ್ಲ, ಮಾಡಿ ಹಾಕೇ ಬಿಡ್ತಾನ.
ರೀ ಬರ್ರಿ ಬರ್ರಿ ಬರ್ರಿ, ಹೋಗುನ್ ಬರ್ರಿ.
ಮೂರು ಆರು ಒಂಬತ್ತು ಮಾತ್ರ ಬೇಕಾದಕ್ಕ ಪಕ್ಕ.
ಹಾ,
ಏನ್ರಿ
ನೂರ ಆರು ಒಂಬತ್ತೇನ್ರಿ
ಹಾ.
ಅದೆಲ್ಲ ಬಿಡ್ರಿಪ್ಪ, ಹೋಗುನ್ ನಡ್ರಿ. ಇಲ್ಲ ಕುಂದರ್ತೀರಿ ಏನ?
ಹೊಡಿತಾರ, ಎಷ್ಟ್ ಹೊಡಿತಾಳೆ ಲೇಕೆ ನಡಿ ಬಾ, ಹೋಗುನ್ ಬಾ
ಏ ನಡ್ರಿ, ಮೂರ್ರಾಗ ಹುಡ್ದಾರಂಗ್ ಮಾಡ್ತೀರಲ್ ಬರೇ.
ಬಾ ಬಾ.
ಆ ಹೋಗ್ ಹೋಗ್ ಬರ್ತೇವೆ ಹೋಗ್ ಬರ್ತೇವೆ.
ಹೇಳು.
ನಮಸ್ಕಾರ ರೀ ಬಾಬಾರ. ಅದ ನನಗೆ ಅವಳಿ ಜೋಳಿ ಮಕ್ಕಳ ಸಂಬಂಧ ನೀವು ಕೊಟ್ಟಿದ್ರಲ್ರಿ, ಅವು ನಮಗೆ ಆಗ್ಯಾವ್ರಿ ಒಳ್ಳೆತನ ಎರಡು ಆಗ್ಯಾವ್ರಿ ಬಾಬಾರ.
ಎರಡು ಆದುವ,
ನನಗೆ ಇನ್ನೊಂದು ಬೇಕಾಗಿತ್ತ.
ಇನ್ನೊಂದು ಬೇಕಾ ಮಗನೇ ನಿನಗೆ?
ನನಗಲ್ಲ ಬಾಬಾರ, ಜೋಡಿ ಕೊಟ್ಟಿರಿ ನೀವು ನಮ್ಮ ದೋಸ್ತಿಗ್ರಿ.
ಜೋಡಿ ಕೊಟ್ಟೆನಿಲ್ಲೋ ಮತ್ತ ಹಂಗ ಹೇಳ ಮತ್ತ.
ಹಾ, ನೀವು ನನಗೆ ಹೊಡ್ಯಾತಿರಲ್ರಿಪ್ಪ ನೀವು.
ಮತ್ತೆ ಇನ್ನೊಂದು ಬೇಕಂದ್ರೆ ಅದಕ್ಕೆ ಕೊಟ್ಟನ. ರೂ ರೂಲ್ಸ್ ಮಾಡೈತಿ ಗೌರ್ಮೆಂಟ್ ಎರಡೇ ಅಂತೇಳಿ.
ನನಗಲ್ರಿ. ಹಾಂ ರೀ, ಗೌರ್ಮೆಂಟ್ ರೂಲ್ಸ್ ಮಾಡಿಸಿದೇನ್ರಿ?
ಹೌದು,
ಆಯ್ತು ತಗೋರಿ, ಹಂಗಂದ್ರ ನಮ್ಮ ದೋಸ್ತರಿಗೆ ಸ್ವಲ್ಪ ಹೆಲ್ಪ್ ಮಾಡ್ರಿ. ಅಕ್ಕಿಗೂ ಸ್ವಲ್ಪ ಹೆಣ್ಣು ಹುಡುಗಿ ಬೇಕಂತ, ಅದ್ರ ಸಂಬಂಧ ರೀ.
ಹಾಂ
ಅವನು ಭಾಳ ಕಷ್ಟದಾಗ ಅದಾನ, ಅವನು ಸ್ವಲ್ಪ ಪರಿಹಾರ ಮಾಡ್ರಿ.
ಹಾಂ ಎಷ್ಟು ವರ್ಷ ಆತ ಅವ್ರಿಗೆ?
ಒಂದು ಐದು ಆರು ಏಳು ವರ್ಷ ಆಗಿರ್ಬೇಕ್ರಿ.
ಒಂಬತ್ತು. ಆಯ್ತು, ಕಳಿಸ್ಕೊಡ್ನಿ ಅವ್ರನ್ನ, ನಾ ಅವ್ರದ್ದೆಲ್ಲ ಬಗೆಹರಿಸ್ಕೊಡ್ತೀನಿ.
ಕಳಿಸ್ಕೊಳ್ಳಿರಿ ಅವ್ರಿಗೆ, ಅವ್ರಿಗೆ ಕಳಿಸ್ತೀರಲ್ರಿ?
ಅವರಿಬ್ಬರು ಕೂಡ ಬರಬೇಕು.
ಆಯ್ತು ತಗೋರಿ ಬಾಬಾ.
ಹೋಗಿ ಬಾ.
ನಮಸ್ಕಾರ ರೀ ಬಾಬಾ.
ಆರು ಮೂರು ಒಂಬತ್ತು. ಊರು ಮಂದಿಗೆಲ್ಲ ಮಕ್ಕಳು ಮಾಡ್ಕೊಡಕತ್ತೀನಿ, ನಮ್ಗೆ ಒಂದು ಮಕ್ಕಳಿಲ್ಲ.
ಹ್ಮ್ ಪುಟಿ, ಬಾಬಾ ಕಡೆ ಯಾರು ಇಲ್ಲ ಇಲ್ಲಲ್ಲ.
ಏನೋ ಏನು ಒಂದಂತ ಆತು.
ರೀ, ಯಾರ ಇಲ್ಲಿ ನೊಣ ಹೊಡ್ಯಾತಾನ ನೋಡ್ರಿ, ಎಂತ ಬಾಬಾ ಇರ್ಬೇಕು.
ಇವತ್ತಿಂದ ಒಂದು ಯಾವ್ದಾದ್ರು ಆದ್ರೆ ಆರು ಮೂರು ಒಂಬತ್ತು.
ಬಾಬಾ ಕಿ ಜೈ, ಬಾಬಾ ಕಿ ಜೈ, ಬಾಬಾ ಕಿ ಜೈ.
ಜೈ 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 ಜೈ
ರೀ ಚಪ್ಪಲ್ ಕಳೀರಿ, ಭೂಮಿ ಮೇಲೆ
ನಿಮ್ಮ
ಜೈ.
ಇದ್ದೀರಿ, ಚಪ್ಪಲ್ ಕಳೀರಿ ಬಾಬಾ ಅವ್ರ.
ಬರೇ ಹೊಡಿತಿರ್ತಿಯಲ್ಲ ನೀ.
ವರ್ಷ ಆಯ್ತು ನಿಂದು ಮದುವೆ ಆಗಿ,
ಬಾಬಾ ಮದುವೆ ಆಗಿ ಐದು ವರ್ಷ ಆತ್ ಬಾಬಾ.
ಇನ್ನು ಏನಿಲ್ಲ.
ಏನು ಇಲ್ಲ ಬಾಬಾ.
ಹ್ಮ್ ಬಾಬಾ, ಏನಿಲ್ಲ
ಆರು ಮೂರು ಒಂಬತ್ತು.
ರೀ.
ಏನು?
ಹಣ್ಣೇನಾದ್ರು ತೊಗೊಂಬಂದೀಯಾ?
ಆರು ಮೂರು ಒಂಬತ್ತು ಅಲ್ಲಿದು
ಅಯ್ಯೋ, ಹೌದು, ಅಜ್ಜ ಹೇಳಿದಲ್ಲ.
ಫ್ಲಾಶ್ ಬ್ಯಾಕ್.
ಹಾ,
ಆರು ಮೂರು ಒಂಬತ್ತು ಕರೆಕ್ಟ್ ಐತ್ರಿ ಬಾಬಾ.
ಹಣ್ಣು ತೊಗೊಂಬಂದಿರಿ,
ಅಯ್ಯೋ ಹೇಳ್ದೆ ನಿನಗ,
ಮರ್ತು ಬಂದೆ ಬಾಬಾ.
ಮರ್ತು ಬಂದ್ಯಾ?
ಹಾ ಬಾಬಾ, ಮರ್ತು ಬಂದೆ, ಕ್ಷಮಿಸ್ ಬಾಬಾ. ನಿಮ್ ಕಡೆ ಇದ್ರ ಕೊಡ್ರಿ ಬಾಬಾ.
ಹೊಟ್ಯಾಗ ಹಾಕೊಂಡ್ ಬಿಡ್ ಬಾಬಾ, ಎಲ್ಲ ಬಿಟ್ಟು ಬಂದಾರ.
ನಾ ಹೊಟ್ಟೆಗೆ ಹಾಕೊಂಡ್ರೆ ನಿಮಗೆ ಮಕ್ಕಳಾಗ್ಬೇಕಲ್ಲ, ನಿಮ್ಮ ಹೊಟ್ಟೆಗೆ ಕೊಡ್ತೀನಿ ನಾನು.
ಅಲ್ಲ ಬಾಬಾ, ಹಣ್ಣು ತಂದಿಲ್ಲ ಅನ್ನೋದು ಹೊಟ್ಯಾಗ
ಹಾ ಬಾಬಾ.
ಹಾಂ ಕೊಡ್ತೀನಿ ಕೊಡ್ತೀನಿ.
ಹಾಕೊಂಡೆ.
ಆರು ಮೂರು ಒಂಬತ್ತು.
ಏನ್ ಬಾಬಾ ಇದು ಆರು ಮೂರು ಒಂಬತ್ತು?
ಅದೆಲ್ಲ ಒಡೆದು ಹೇಳುವಂಗಿಲ್ಲ. ಇದು ತಗೋ, ಹೋಗಿ ನೀನು ಹೆಂಡತಿ ತಿನ್ಸು.
ಹಾ
ಏ ಬಾಬಾ, ಇಲ್ಲ ಅದೇ ನೀ ಹೇಳ್ತಿ, ಎಲ್ಲಿ ಹೇಳ್ತಿ ತಗೊಂಡ್ ಬರ್ತೀಯ?
ಮನೆಗೆ ಹೋಗಿ ತಿನ್ಸಂತ ಹೇಳಿದೆ ನಾ, ಇಲ್ಲೇ ತಿನ್ಸಂತ ಹೇಳಿಲ್ಲ.
ಹೇಳ್ತಿ ಇಲ್ಲೇ ಕೂತ್ಬೇನಿ ಮಗಲ್ದಾಗನ. ಏ
ಮನೆಗೆ ಹೋಗಿ
ಬಾಬಾ
ಮಕ್ಳು ಎಲ್ಲಾರ
ತಿನ್ನಿಸ್ತಾನವ.
ಬಾಬಾ ಬಾಬಾ, ಹೊಟ್ಯಾಗ ಹಾಕೋ ಸ್ವಲ್ಪ ಸಂಖ್ಯೆ ಇದ್ದಂಗೆ ಐತದ, ಮಕ್ಳು ಆಗ್ಲಾರ್ದ ತಲೆ ಸರ್ದೈತಿ, ಮನ್ಸೊಳಗೆ ಹಾಕೋ.
ಹಿಂಗಾಗೆ ಹಿಂಗಾಗೈತದ.
ಇಲ್ಲ ಬಾಬಾ.
ಇರ್ಲಿ,
ಬಾಬಾ ಏನಿಲ್ಲ ತಗೋ ಬಾಬಾ. ಮತ್ತೆ ನನಗೆ ಹೆಣ್ಣು ಬೇಕಂದ್ರ ಏನ್ ಕೊಡ್ತೀರಿ?
ಹೆಣ್ಣು ಬೇಕಂದ್ರೆ ಇದಂತೀನಿ,
ಬಾಳೆಹಣ್ರಿ. ಮತ್ ಇದ್ರಿ
ಅದ್ರೂ ಕೊಡ್ತೇನೆ. ಇದಕ್ಕೂ ತಗೋದು, ಇದು ಗಂಡಸಿಗೆನೆ.
ಅದ ಅತ್ತಿಂದ ಅಂದ್ರ ಗಂಡಕ್ರಿ?
ಹಾ,
ಎಲ್ಲಾ ಗಂಡ ತಿಂದ್ರ ಮತ್ ನಮಗೇನ್ ಬಾಬಾ?
ಅಲ್ರಿ, ಮತ್ತ ಡ್ರ್ಯಾಗನ್ ಫುಡ್ ಮತ್ ಇದ್ರೊಳಗ ವ್ಯತ್ಯಾಸ ಏನೈತ್ರಿ ಗಂಡಿಗೆ
ಇದು ಗಂಡ, ಇದು ಗಂಡ, ಇದು ಹೆಣ್ಣು.
ಅಂದ್ರ? ಮತ್
ಇದು ಗಂಡ ಇದು ಗಂಡ ಇದು ಹೆಣ್ಣ.
ಹಾ,
ಅಲ್ಲಲೇ, ಮತ್ ಡ್ರ್ಯಾಗನ್ ಫುಡ್ ತಿಂದು ಏನ್ರ ಗಂಡ ಆತಂದ್ರ ಆ ಶಿವ್ ಡ್ರ್ಯಾಗನ್ ಆದಂಗ ಆತ್ರ ಏನ್ ಮಾಡ್ತಿ ಆಮೇಲೆ?
ಏಯ್ ತಗೊಂಬ ಇಲ್ಲಿ, ತಗೊಂಬ ಇಲ್ಲಿ. ನೀ ಭಾಳ ಮಾತಾಡಕತ್ತಿ, ನಿನಗಿದು ಕೊಡೋದಿಲ್ಲ.
ಏ ಬಾಬಾ ಹಂಗ್ ಮಾಡ್ಬೇಡ ಬಾಬಾ, ಕೊಡು ಬಾಬಾ
ಅದು ಒಂದೇ ಒಯ್ಯಿ ನೀನು,
ಇದು
ಅದನ್ನು ನಿಂತಿಗೂ ಕೊಡು.
ಅವಳಿ ಜೋಳಿ ಬೇಡ, ಗಂಡ ಒಂದ ಬೇಕು ನಮಗೆ.
ನಮ್ ಗಂಡ
ಇದು ಕೊಟ್ಟೆನಲ್ಲ, ನಿನ್ನ ಮನೆಗೆ ಹೋಗಿ ಹೆಂಡತಿ ತಿನ್ನಿಸ.
ಹಾ ಬಾಬಾ, ಹಾ ಬಾ,
ತಿನ್ನಿಸಾದ್ಮೇಲೆ ಒಂಬತ್ತು ತಿಂಗಳಿಗೆ ಮಕ್ಕಳಾಗ್ತಾವ.
ಹಾ ಬಾಬಾ.
ಮಕ್ಕಳಾದ್ಮೇಲೆ ಬಂದ
ಜಲ್ದಿ ಆಗುದಿಲ್ಲ ಬಾಬಾ
ಏ ಜಲ್ದಿ ಬೇಕಂತೀವಿ
ಆರು ಮೂರು ಒಂಬತ್ತು
ರೀ, ಜಲ್ದಿ ರೀ ಮಕ್ಕಳ್ರಿ ಜಲ್ದಿ.
ಏಳ್ರಾಗ
ಆತವು. ಹಿಂಗ ಆತರ ಮಾಡಿ ನಿಮ್ಗೆ ಮಕ್ಕಳಾಗಿಲ್ಲ. ಈಗ ಹೇಳಕತ್ತೇನಲ್ಲ, ಆರು ಮೂರು ಒಂಬತ್ತು ಬೇಕೇ?
ಅರ್ಥ ಆಯ್ತಾ?
ಹಾ ಬಾಬಾ.
ಅದು ಮುಗಿದ್ಮೇಲೆ ನಿಮ್ಗೆ ಮಕ್ಕಳ, ನನ್ನ ಮಕ್ಕಳನ್ನ ತಗೊಂಡು ನೀ ಏನು ಮಾಡ್ತಿ?
ಬಾಬಾ ನಿಮಗ್ ಮಕ್ಕಳಾಗ್ಯಾವು? ಇಲ್ಲ ಬಾಬಾ, ಎಲ್ಲಾರಿಗೂ ಮಕ್ಕಳು ಕೇಳ್ತೀರ.
ಏ ನಮ್ದರ ನೋಡ್ಲೆ ಮತ್ಲ ಅವಂದೇನಚ್ಚಿ
ಎಲ್ಲರಿಗೂ ಕ್ರಾಸ್ ಮಾಡು ಬಾಬಾ, ಕ್ರಾಸಿಂಗ್ ಬಾಬಾ. ನಾನು ನೀ ನನಗೆ ಕ್ರಾಸ್ ಕ್ವಶನ್ ಮಾಡ್ತೀಯ.
ನೋಡಲ್ಲ ಅದ ಹಳಿ ತಪ್ಪೇತದ,
ಇಲ್ಲ ಬಾಬಾ ಕೇಳಿದೆ ಸ್ವಲ್ಪ.
ಹಾಂ, ಹೇಳ್ದ ಹೇಳ್ದ ಅವ ಹೇಳ್ದ.
ಹಳಿ ತಪ್ಪೇತ್ ಸುಮ್ ಕುಂದರ.
ಹಾ
ಒಂಬತ್ತು ತಿಂಗಳಾದ್ಮೇಲೆ ಏನು ಮೊದಲನೇ ಮಗು ಆಗುತ್ತಲ್ಲ, ನಂದು ಐದು ಸಾವಿರ ರೂಪಾಯಿ
ಹಾ ಬಾಬಾ ಕೊಡ್ತೇನೆ ಬಾಬಾ.
ಹರಿ
ಬಾಬಾ ಡಿಸ್ಕೌಂಟ್ ಇಲ್ಲ?
ಬಾಬಾ ಅದ್ರೊಳಗೆ ಡಿಸ್ಕೌಂಟ್ ಏನಾದ್ರು ಒಂದ್ ಸಾವಿರ ಎರಡು ಸಾವಿರ ರೂಪಾಯಿ ಡಿಸ್ಕೌಂಟ್ ಏನಾದ್ರು
ಹರಕೆ ಅಂತ ಮುಟ್ಟಿಸಿ ಹೋಗ್ಬೇಕು.
ಡಿಸ್ಕೌಂಟ್
ಈಗ ಅದ್ರಾಗ ಅರ್ಧ ಕೊಡ್ಬೇಕಾಗ್ತೈತಿ ನಾನು.
ಬ್ಯಾಡ ಬಾಬಾ, ನನ್ ಗಂಡ ಮಗ ಪೂರ್ತಿ ಬೇಕು,
ಮತ್ ಮಗು.
ಹೋಗಿ
ಮಗ
ಹ್ಞೂ ನಮಗ್
ಬರ್ರಿ,
ಪೂರ್ತಿ ಬೇಕು ಬಾಬಾ.
ಬಾಬಾ ಬರುನು ಬಾಬಾ.
ಹೋಗಿ ಬರ್ರಿ. ಒಂಬತ್ತು ತಿಂಗಳಾದ್ಮೇಲೆ ಬಂದು ಹರಕೆ ಮುಟ್ಟಿಸ್ಬೇಕು.
ಬಾಬಾ ಕಿ ಜೈ, ಬಾಬಾ ಕಿ ಜೈ, ಬಾಬಾ ಕಿ ಜೈ.
ಜೈ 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 ಜೈ.
ಏ ಅಣ್ಣ, ಓಯ್
ಹೇಳ
ನಡಿ ಜಿಮ್ಮಿಗೆ ಹೋಗು ನಡಿಯ. ನೋಡದ ಆಕಾರನಿಂದ ಎಟ್ಟು ದಪ್ಪ ಆಗತ್ತಿ ನೋಡದ,
ಏನಾಗೈತ್ಲೆ ಮಗನ? ಸಿಕ್ಸ್ ಪ್ಯಾಕ್ ಅದ, ಸಿಕ್ಸ್ ಪ್ಯಾಕ್ ಪುಟ್ಟೇ.
ಶಿಸ್ತಾಗದವ ನೋಡ್.
ಹಾ ಬಿಡ್ಲೆ ಅಂದೆ ಎಬ್ಸಿ ಎಬ್ಸಿ ನೋಡ್ತಿ ಏನ?
ನಮ್ ಹೆಂಗದ ನೋಡ. ಹೋಗುನ್ ಬಾ, ಜಿಮ್ಮಿಗೆ ಹೋಗುನ್ ಬಾ.
ಹಾ ಜಿಮ್ಮಿಗೆ ಹೋಗ್ಬೇಕ ನೋಡ, ಜಿಮ್ಮಿಗೆ ಅದಾನ ಕೇಳ.
ಏನತ್ತ ಏ ಮಾರಾಯ, ಒಂದೆಲ್ಲಾ ಪ್ಯಾಕ್ ಸಿಕ್ಸ್ ಯಾಕ ಸೆವೆನ್ ಐತಿ.
ಸೆವೆನ್ ಐತಿ.
ಏ ನಿಮ್ಮ ಅವನು ಒದ ಇದ್ದಿದ್ದೆ ಒಂದ ಹೇಳ, ಆರಾದ ಆರ ಅದ ಅಂತ ಹೇಳ, ಏಳನೇದಲ್ಲಿ ಬರ್ತೈತದ.
ಇಲ್ಲಿ ತಗೋ, ಅದು ಒಂದ್ ಬರ್ತೈತಿ. ಸಿಕ್ಸ್ ಪ್ಯಾಕ್ ಐತಿ ತಗೋ ಒಂದು ಎಲ್ಲಾ.
ಏ ಹಾ ಏ ನೀವು ಒಳ್ಳೆ ನಾನ್ ನೋಡೋಂತ ಹೋಗ.
ಪ್ಯಾಕ್ ತಡ್ಕೋಕಾಗತ್ತಿಲ್ಲ ನಾ ಪ್ಯಾಕ್ ಎಲ್ಲಿ.
ಏ ತಡಿ, ನನಗ ನಾಷ್ಟಾ ತಿನ್ನಾಗ ಏನ್ರ ಮಾಡಿಟ್ಟಿಲ್ಲ?
ಚೌಚೌಬಾತ್ ಮಾಡಿದ್ದೆ, ಖಾಲಿ ಆತ.
ಹಾ ಮತ್ತೇನ್ ತಿನ್ಲಿಗೆ ಹೊಟ್ಟಿಗೆ?
ಒಳಗ ಚಾ ಇಟ್ಟೇನಿ, ಬಿಸಿ ಮಾಡ್ಕೋ.
ಹಾ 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 ಹಾ
ಬ್ರೆಡ್ ಐತಿ, ಟೋಸ್ಟ್ ಐತಿ, ನಾಯಿ ಬನ್ನೈತಿ.
ನಾಯಿ ಕಣ್ಣ ಕಾಣದ ಕೊಳೆ ಕಿಮ್ಮಟಿ ಬಂದೆ.
ಈ ಅದ್ರ ಹೆಸರು ನಾಯಿ ಬನ್ನೈತ್ರಿ.
ಆ ಬನ್ನ ಹೆಸರು ನಾಯಿ ಬನ್ನೈತಿ.
ಹ್ಮ್
ಅವ್ನು ಏನಾರ ಎಂತ ಎಂತ ತಿನ್ಸ್ತಾರೋ ಇವ್ರ ಹೆಣ್ಮಕ್ಳು.
ನೀ ತಿನ್ನ, ನಾ ಐದ್ ನಿಮಿಷ ಕೆಲ್ಸ ಐತಿ.
ಹ್ಮ್ ಸ್ವಲ್ಪ ಲಘು ಬಾ ಮತ್ತೆ. ಹ್ಮ್
ಹ್ಞೂ ಬರ್ತೇನಿ. ಎಲ್ಲ ಟಿಕೆಟ್ ಇರ್ಬೇಕು
ಹಾ ಏನ್ ಮಾಡಿಟ್ಟಾಳು ನಾಷ್ಟಾ? ಅವನು ಆಯ್ತು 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 ಆಯ್ತು. ಚಾ ಇಲ್ಲ ಲೇ, ಚಾ ಮಾಡಿಟ್ಟೆನಲ್ಲ. ಚಾ ಇಲ್ಲ. ಹೌದು, ಹಾಲೈತಿ ಹಾಲೈತಿ. ಬಟ್ರ ಬಿಸ್ಕಿಟ್ ಬಿಡ, ಹೈ ಪ್ರೋಟೀನ್ ನಾಷ್ಟ ಮಾಡೋಣ. ಸ್ವಲ್ಪ ಹಾಲ, ಒಂದು ಬಾಳೆಹಣ್ಣ ತಿನ್ನೋಣ. ಹ್ಮ್ ಮತ್ತೇನ ತಿನ್ನಾಕ ಶಿವಣ್ಣ ಐತಲ್ಲ, ಶಿವಣ್ಣ ತಿನ್ನೋ. ಹ್ಮ್ ಹಲ್ಲು ಮುರಿದಿರ್ತಾವ, ಕಟ್ ಮಾಡಿ ತಿನ್ಬೇಕು. ಚಾಕು ಸತ್ತಾಗಿಟ್ಟಿಲ್ಲ ನೀವು. ನಾವು ಈಕೆ ಎಂತ ಎಂತ ಅಮಾಸೆ ಹುಟ್ಟಾಡೋ.
ಏ ಏನ್ ಮಾಡತ್ತೀರಿ?
ನಾಷ್ಟ ಮಾಡಿದ್ ನೋಡ್ಲಿ ಈಗ.
ಮಾಡಿದ್ರಿ?
ಹ್ಮ್ ಫುಲ್ ಹೈ ಪ್ರೋಟೀನ್ ನಾಷ್ಟ ಆತ.
ಏನ್ ಮಾಡಿದ್ರಿ ನಾಷ್ಟನ?
ಬಾಳೆಹಣ್ಣು ತಿಂದೆ, ಹಾಲು ಕುಡಿದೆ, ಒಂದ್ ಸೇಬು ಹಣ್ಣು ಇಟ್ಟಿದ್ದೆ, ಸೇಬು ಹಣ್ಣು ತಿಂದೆ, ಮಸ್ತ್ ಫುಲ್ ನಾಷ್ಟ ಆತ್ ನೋಡು.
ಹಾ
ಯಾಕೆ ಯಾಕೆ ಹೊಡೆಯತ್ತಿ?
ಆ ಸೇಬಣ್ಣ ಯಾವ ತಿನ್ನಂದ ನಿನಗ?
ಯಾಕೆ ಏನಾಯ್ತು?
ಆ ಕ್ರಾಸ್ ಬಾಬಾ ನನಗ್ ಕೊಟ್ಟಿದ್ ನೋಡು ತಿನ್ನಂತಂದೆ.
ಹ್ಞೂ ನಾವು ನಿನ್ನ ಕೊಟ್ಟಿದ್ದೇನದ?
ಹಾ ನಂಗ್ ಗೊತ್ತಿಲ್ಲ, ನನಗ್ ಸೇಬು
ಏ ನಿಮ್ಮ ಅವನ ಅಳಾಕತ್ತಾಳಿಗೆ ಇದೆ ಅಲ್ಲಿ ನಾ ಯೋ
ಬಾಬಾ ಕೊಟ್ಟಿದ್ ಒಂದೇ ಸೇಬು ಹಣ್ಣು
ಹ್ಮ್ ಇರ್ಲಿ, ಹೇಳ ಹೇಳ ಹೇಳ. ಮತ್ತೆ ಮತ್ತೊಂದು ತೊಂಬರ ತೊಂಬರಾಗ ಬರ್ತೈತಿ. ಆಳಬೇಡ ಸಣ್ಣ ಮಕ್ಕಳ ಗತೆ. ನಡಿ, ಇನ್ನೊಂದು ತೊಂಬರ್ನ ಹೋಗಿ ಬಾ.
ಹಗ್ಲ ಮುಗ್ಲ ಕೊಡ್ತಾನೇನೋ ಬಾಬಾ.
ಹ್ಮ್ ಬಾ ಬಾ, ಐದ್ ಸಾವಿರ ರೂಪಾಯಿ ಕೊಟ್ಟಿದ್ದೈತಿ, ಇರ್ಲಿ ಬಾ.
ನಾನು ಸೇಬು ಹಣ್ಣು ಬೇಕ, ನೀ ಯಾಕೆ ತಿಂದಿ ಸೇಬು ಹಣ್ಣ?
ಹೇ ಎಬರೇಶ, ಬಾಬಾಗ ಬಾಬಾ ಮುಂದೆ ಹಿಂಗ ಅತ್ತಿಗಿತ್ತಿ ಆಳ್ಬೇಡಲ್ಲ ಎಲ್ಲ, ಸುಮ್ ಕುಂದ್ರ ಸಣ್ಣ ಮಕ್ಕಳ ಜೊತೆ.
ನಾನ್ ಕೊಟ್ಟಿದ್ ಸೇಬು ಹಣ್ಣನ್ನು ತಿಂದಿ, ಹೋಗ್ ನೀ.
ಇರೋಲ್ದಾಗ ನಡಿ, ಇನ್ನೊಂದು ಕೊಡಿಸ್ತೀನಂತೆ.
ಹ್ಮ್, ಹೋಗ್ ಹೋಗ್ ನೀ.
ಹ್ಮ್
ಹಿಂಗ ಮಾಡ್ತೀರಿ ನೀ, ಹೋಗ್ಬಿಡ್ತಾನ ನಾನು
ಇದೇನ್ ಲೇ ಸಣ್ಣ ಮಕ್ಕಳ ಜೊತೆ ಇದೆ. ಬಾಬಾ ಕಿ ಜೈ, ಬಾಬಾ ಕಿ ಜೈ, ಬಾಬಾ ಕಿ ಜೈ.
ಯಾಕ ಯಾಕ ಅಳ್ತೀಯಮ್ಮ?
ಬಾಬಾ ನೀ ಕೊಟ್ಟಿದ್ ಸೇಬು ನೀ ಅನ್ನಿ ಮಗ ತಿಂದ್ ಬಿಟ್ಟಿದ್ದನ್ನ, ಕೊಟ್ಟಿದ್ ಒಂದ್ ಸೇಬು ಹಣ್ಣು ತಿಂದ್ಬಿಟ್ಟ.
ಇದನ್ನು ಮನೆಗೆ ಹೋಗಿ ಅಕ್ಕಿಗೆ ತಿನ್ನಿಸ್, ಮತ್ತೆ ಇದನ್ನು ಒಂದ್ ನೀ ತಿನ್ಬೇಡ.
ಹಾ ಬಾಬಾ,
ಅದನ್ನು ಒಂದ್ ನಿಂಗಿ ನೀರ್ ಕುಡಿತಾನ ಬಾಬಾ ಅವ. ನೀ ಅವನ್ ಕೈಯಾಗ ಕೊಡತಿಲ್ಲ, ನನ್ ಕೈಯಾಗ ಕೊಡ.
ಅದನ್ನ ಚಂದಾಗಿ ಕಾಪಾಡಿ ಇಟ್ಕೊಳ್ಳೋ ಜವಾಬ್ದಾರಿ ನಿಂದು.
ಹ್ಞೂ ಬಾಬಾ, ಕಾಪಾಡಿ ಇಟ್ಕೋತೇನ್ ಬಾಬಾ. ಬಾಬಾ ಇಟ್ಕೋಬೇಕ ಏನ್ ತಿನ್ಬೇಕ?
ತಿನ್ಬೇಕು ಅಂದ್ರೆ ಅವನ್ ಮುಚ್ಚಿಟ್ಕೋ, ಮತ್ತೆ ತಿಂದ್ಗಿಂದಾನಂತ ಹೇಳಾಕತ್ತೀನಿ.
ಮತ್ ಹಂಗೆ ಹೇಳ ಬಾಬಾ ನೀ. ಹಂಗ ಏನ್ ಬಾಬಾ ಬರೋಣ ಬರ್ರಿ
ಹಾ ಹಾ ಹೋಗ್ ಬರ್ರಿ ಹೋಗ್.
ಬಾಬಾ ಕಿ ಜೈ.
ರೀ.
ತಾಯಿಲ್ಲ ಅದನ್ನ ಯಾಕೆ ಕಾಯಾಗ ಹಿಡ್ಕೊಂಡು ನೋಡಿದೆ ಕಿಶೆ ಒಳಗೆ ಇಟ್ಟೋದಂತ.
ಇದು ತಿನ್ಬೇಕಂದ್ ಮಾಡ್ಯಾನ
ಮತ್ತೆ ತಿನ್ಲಿಲ್ಲ ಅಂದ್ರೆ ಮತ್ತೆ ಅದನ್ನು ತಿನ್ಬಿಡ್ದ ನೋಡಣ.
ಬಾ ಸುಮ್ನೆ. ಪಪ್ಪು ಬೇಕು ಬೇಡ?
ಏ ಬೇಕ್ಲಿಪ್ಪ, ಬಂದು ತಿನ್ನ.
ಮತ್ ಬಾ, ಮನೆಗೆ ಹೋಗ್ ತಿಂತೀನಲ್ಲ.
ಎಲ್ಲಿ ಹಚ್ಚಿ ಈಗ ತಿನ್ಬಿಡ, ತಿನ್ಬಿಡ ಈಗ.
ಇಲ್ಲೇ ತಿನ್ಬಿಡ್ಲ? ಇಲ್ಲೇ ಆತಂದ್ರ
ನಿಮ್ಮ ಅವನು ಹೇಳ್ಯಾನಲ್ಲ ಒಂಬತ್ತು ತಿಂಗಳಂತ ಹೇಳ.
ಬಾಬಾ ಸ್ಕ್ರೀನ್ ಮಾಡ್ದ ಬಾ.
ಹ್ಮ್
ಏ ಹುಳಿ ಹುಳಿ ಐತ್ರಿ.
ಹ್ಮ್ ಈಗ ಚಾಲು ಮಾಡಿದ ಏನ ಹುಳಿ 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 ಅಂತೇಳಿ ಜೀವ ತಿನ್ರಿ ನಾವು ಒಂಬತ್ತು ತಿಂಗಳ ಮಟ.
ಹ್ಮ್ ಇರ್ಲಿ ಬಿಡ್ರಿ.
ಹಾ ಮನೆ ಹೋಗು ಮಟ ಖಾಲಿ ಮಾಡೋದನ್ನ.
ರೀ ರೀ ಹಿಂಗ್ ಕುಂತ್ ಬಿಟ್ರಲ್ರಿ ನೀವ.
ಹೇಳಿ ಏನ್ ಮಾಡ್ಬೇಕಿನ್ನ?
ರೀ ಆ ಬಾಬಾ ಕಡೆ ಹೋಗ್ ಬಂದ ಒಂದ್ ತಿಂಗಳಾತ್ರಿ, ಮತ್ ಒಂದ್ ತಿಂಗಳಿಂದನು ಏನು ಹತ್ತವಲ್ತ.
ಹ್ಮ್ ಹ್ಮ್
ನಾ ಏನ್ ಹೇಳತ್ತೇನ್ ನಿನಗ? ಬರೇ ಮೊಬೈಲ್ ಮೊಬೈಲ್ ಮೊಬೈಲ್.
ಹ್ಞೂ ಹೇಳಿ ಏನಂತ? ಒಂದ್ ತಿಂಗಳು ಏನಂತ?
ಮತ್ ಏನದು ಒಂದ್ ತಿಂಗಳಾತು ಹೋಗ್ ಬಂದ್ ಏನು ಆಗವಲ್ತ.
ವಾಂತಿ ಬಂದಂಗ ಆದ್ರಲ್ಲೇ, ವಾಂತಿ ಬರೋಲ್ತ.
ಬಟ್ ಹಾಕಿ ತಗಿಲೇನ? ಇಲ್ಲ ಕಟ್ಗಿ ತರ್ಲೆ ಒಳಗಿಂದ?
ಜೀವ ಹಳ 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 ಅನ್ಸಾತೈತಿ. ನಾ ಸ್ವಲ್ಪ ಹೊರಗೆ ಹೋಗಿ ಬರ್ತೇನೆ.
ನೀ ಹೋಗ್ ತಿನ್ನಾಕ ಹೊಂಟೇನಲ್ಲ ಫಾಸ್ಟ್ ಫುಡ್ ಮತ್ತ?
ಹುಳಿ ಹುಳಿನ ತಿನ್ನುವಂಗ ಅನ್ಸಾತೈತ್ಲೆ ನಂಗೆ. ಎರಡು ದಿವಸ ಅದು ಏನನ
ಏನಾಗತ್ತೋ ನಿನಗ? ನೀ ಹೋಗ್ ಬಾ, ದವಾಖಾನಿಗ್ ಹೋಗ್ ಬರ್ತೇನೆ.
ದವಾಖಾನೆ ನೋಡ್ತೇನೆಪ್ಪ, ಆರಾಮ ಆಕೈತಿ.
ಹೋಗ್ ಬಾ, ಇರ್ಲಿ ತೋ, ಹೋಗ್ ಬಾ ನೀ.
ಮತ್ತೆ ಅಲ್ಲಿ ಅವ್ನು ರೊಕ್ಕ ಬಡಿಬೇಕ. ನಾ ಸ್ವಲ್ಪ ದೋಸ್ತರ ಬೆಟ್ಟಾಗಿ ಬರ್ತೇನೆ.
ರೀ ಅದೊಂದ್ ಸ್ವಲ್ಪ ನೋಡ್ರಿ ಬಾಬಾ.
ಏನ ಬಾಬಂದೇನಚ್ಚಿ ಮಲ್ಲ ಸ್ವಲ್ಪ ಮಧ್ಯಾಹ್ನ ಏನ್ರ ಸ್ವಲ್ಪ ಹುಳಿದೇನ್ರ ಮಾಡಿಡ.
ಇದೇನ್ ಇದ ಬರೇ ಗಂಡ ಬರೇ ಹುಲಿ ಹುಳಿ ಹುಳಿ ಹುಲಿ ಅಂತ ತಲ್ಲಿದೆ.
ಆಯ್ತು ಮಾಡಿಡ್ನಿ, ಬರ್ತೇನ ಈಗ.
ನೀವು ನೋಡ್ಕೊಂಡ್ ಬಾ ಒಂದಿಟ್ಟ ಬಾಬಾನ.
ಹಾ ಹಾ.
ಏ ಇದೆಲ್ಲ ಇದು
ಏನಲ್ಲೇ
ನಿಂದು ಸಿಕ್ಸ್ ಪ್ಯಾಕ್ ಎಲ್ಲುದು ಫ್ಯಾಮಿಲಿ ಪ್ಯಾಕ್ ಬಂದಾವಲ್ಲ.
ಸಿಕ್ಸ್ ಪ್ಯಾಕ್ ಹಾಕಿತ್ತಿಲ್ಲಿ ಏನು ಅರ್ಥನ ಆಗೋಲ್ತ. ಸ್ವಲ್ಪ ದಿವಸ ಆತ ಹೊಟ್ಟಿ ಬಂದ ಬರತ್ತಿದ್ದು ಬಂದ ಬರತ್ತಿ, ಏನು ಮಾಡ್ಬೇಕು ತಿಳಿವಲ್ಲಿಪ್ಪ.
ನಡಿ ಜಿಮ್ಮಿಗೆ ಹೋಗು ನಡಿ, ಒಂದ್ ಮೂರ್ ನಾಲ್ಕು ತಿಂಗಳ ಹೆಂಗ್ ಫಿಟ್ನೆಸ್ ಬರ್ತೈತಿ ನೋಡ.
ಮಾಡ್ಬೇಕಂತ ಮಾಡೀನಿ, ಮೈ ಒಂದ್ ಸ್ವಲ್ಪ ಎಲ್ಲ ಕಾಲು ನಡ ಎಲ್ಲ ನುಸಾಕತೈತ್ಲಿಪ್ಪ.
ಹಾ ನೋಡ್ದ ಇದು ಕಾಳಿಗಿಲ್ಲ ನೋಡಿ.
ಜಾಯಿಂಟ್ ಗಿಂಟಿ ಜಾಯಿಂಟ್ ಗಿಂಟಿ ಎಲ್ಲ ನುಸಾತಾವ.
ಮತ್ತೆ ಏನಾರ ಬ್ಯಾರೆ ಗಿರ್ದೈತಿ ಮತ್ತೆ ನಿನ್ಗ?
ಏನಿಲ್ಲಪ್ಪ, ಫಾಸ್ಟ್ ಫುಡ್ ತಿಂದಿದ್ದಕ್ಕೆ ಆಗಿರ್ಬೇಕು. ನಾನು ಹೆಂಡತಿ ನೋಡಿದ್ರೆ ಸಿಕ್ಕಾಪಟ್ಟೆ ಬೈತಿರ್ತಾಳೆ, ನೋಡ್ಬೇಕು.
ಏನು ಮುನಿ ಆಕೈತದ?
ಹ್ಞೂ ಲಿಪ್ಪ, ಏನು ನಾವು ಒಟ್ಟು ವಾರದಂಗೆ ಒಂದು ಸ್ವಲ್ಪ ದಿವಸ ಬರ್ತಾ ಬರ್ತಾ ಹೊಟ್ಟೆ ದೊಡ್ಡದಾಗತ್ತೈತ್ಲಿ ಅದ.
ಅದ ಬರಬ್ಬರಿ ಆಕೈತಿ. ಜಿಮ್ಮಿಗೆ ಹೋಗು ನಡಿ, ಜಿಮ್ಮಿಗೆ ಹೋದ್ರೆ ಮತ್ತೆ ಫಿಟ್ನೆಸ್ ಆಕೈತಿ ಬರಬ್ಬರಿ.
ಹಾಂ ಜಿಮ್ಮಿಗೆ ನಾಳಿಂತ್ರ ಹೋಗುಂತು,
ನಾಳೆಂತ್ರ ಏನ ಇದು ಈಗ ಹೋಗುನ್ ಬಾ. ಈಗ ನಾನು ಈಗ ಹೊಂಟೇನಿ. ಸಾವಿರ ರೂಪಾಯಿ ತುಂಬೋದಿರ್ತೈತಿ, ಸಾವಿರ ರೂಪಾಯಿ ತುಂಬಿ ಜಿಮ್ ಟ್ರೈನ್ ಮಾಡ್ಕೊಂತ.
ಈಗ ಹೋಗೋಣ. ಆ ನಡಿ ಹಂಗಂದ್ರೆ ಹೋಗೋಣ ಹಗರ್ಕ.
ನಿನ್ನ ನೋಡಿದ್ರೆ ನಾನು ನಗು ಬರತೈತಿ. ನನ್ನ ನೋಡ ಫ್ಯಾಮಿಲಿ ಪ್ಯಾಕ್ ಸಿಕ್ಸ್ ಪ್ಯಾಕ್ ಹಂಗ ಅದ. ನಿನ್ನ ನೋಡು ಫ್ಯಾಮಿಲಿ ಪ್ಯಾಕ್.
ಬರ್ತೈತೆ ಮಗನ, ಒಂದು ಐದು ತಿಂಗಳು ಮಾಡಿದಂದ್ರೆ ಬರೋಬ್ಬರಿ ಫ್ಯಾಮಿಲಿ ಪ್ಯಾಕನ ಹೋಗೇ ಬಿಡ್ತೈತೆ, ಸಿಕ್ಸ್ ಪ್ಯಾಕ ಬರ್ತಾವ.
ಏ ಹಾಕಿದ ಬಾ, ಮೂರ್ ನಾಲ್ಕು ತಿಂಗಳು ಹೋಗ್ಬೇಕು ಬಾ.
ಹಾಂ ಹಗರ್ ನಡಿ. ಲೇ ಒಂದು ಏನ್ರ ಸ್ವಲ್ಪ ಹುಳಿ ತಿನ್ನಿಸ್ಲೆ.
ಹೇ ಹೋಗ್ಲೇ, ನೀ ಹುಳಿ ಹುಳಿ ಅನ್ನತ್ತಿಲೇಪ.
ಬಾಲೆ ದೋಸ್ತ ಅಲ್ಲಿ
ಏ ಹೋಗ್ಲೇಪ ನಾ. ಏ ಅದೆಲ್ಲ ತಿನ್ನುದೇನದ? ಹೆಣ್ಮಕ್ಳು ತಿಂತಾರದ ಹುಳಿ.
ಚಲೋ ದೋಸ್ತ ಅದಲ್ಲ.
ನಾ ಕೊಡ್ಸಂಗಿಲ್ಲಪ್ಪ.
ತಿನ್ನಿಸ್ಲೆ ಒಂದ ಒಂದ ತಗೋ,
ಅಕ್ಕಿಗಂಗ್ ಕೊಡವ ಅಕ್ಕಿಗ. ಅಯ್ಯೋ ಹುಳಿ ಹುಳಿ ತಿನ್ನತಂದ ಅಯ್ಯೋ.
ಇನ್ನೂ ಒಂದು ಟೋಟ.
ನೀನು ನೋಡಿದ್ರೆ ನಗು ಬರತೈತಿ ನನಗೆ. ಯಾ ನಮೂನಿ ಹೆಣ್ಮಕ್ಳು ಮಾಡೋದು ಮಾಡಾತಿ.
ಹ್ಞೂ ತಿನ್ನ ನೀನು
ಏ ಒಲ್ಲೆಪ್ಪ ನಾ ಒಲ್ಲೆ ಒಲ್ಲೆ.
ನಡಿ ಜಿಮ್ಮಿಗೆ ಹೋಗೋಣ, ಜಿಮ್ಮಿಗೆ.
ಜಿಮ್ಮಿಗೆ ಈ ಆಕಾರದಾಗ ಬರ್ತೀಯ?
ಹ್ಞೂ
ಬಾ ಬಾ.
ಹೂವ
ನೀನ್ ಆ ಬಾಬಾ ಕಡೆ ಕಳ್ಸಿದ್ದಲ್ಲ ಯಾವ್ದೋ ಕ್ರಾಸ್ ಬಾಬಾ ಅಂತಂದ.
ಕ್ರಾಸ್ ಬಾಬಾ ಕ್ರಾಸ್ ಬಾಬಾ.
ಹ್ಮ್ ಕ್ರಾಸ್ ಬಾಬಾ ಆರು ಮೂರು ಒಂಬತ್ತು ಅಂತ ಕಳ್ಸಿದಿ.
ಹ್ಮ್ ಹ್ಮ್
ಏನು ಆರನೇ ತಿಂಗಳು ಮುಗ್ಯಾಕ್ ಬಂದ್ರು ಏನು ಕಾಣವಲ್ತ, ಏನು ಲಕ್ಷಣನೇ ಇಲ್ಲ.
ಏನ್ ಕಾಣ್ತದ ಕಾಣ್ತದ ಸನೇದ್ರ ಕಾಣ್ತತೆ, ಸನೇದ್ರ ಗೊತ್ತಾಕತ್ತೀವ.
ಅಯ್ಯೋ ಆರ್ ತಿಂಗಳು ಬೇಕು.
ಇಲ್ಲ, ಆ ಬಾಬನ ಬಗ್ಗೆ ಗ್ಯಾರಂಟಿ ಯಾಕೆ ನಾನು ಸಸ್ಯ ನೋಡಿ ನಾನು ಮುನ್ ತುಂಬ ಮಾತಾಡ್ತಾವ. ವಿಚಾರ ಮಾಡ್ತು ವಿಚಾರ ಮಾಡು. ಏನ್ ಜಾಗಪ್ಪ ಹುಳಿ ಹುಳಿ ಏನೋ ತಿನ್ನಂತಾನೆ ಹೋಯಮ್ಮ.
ಹೇ ಇಲ್ಲ ಕುಂತಿ,
ಅಜ್ಜ ಬಂದಿದ್ದ,
ನಾನು
ಇವನ್ ಜೊತೆ ಏನು ಮಾತಾಡೋದೈತಿ?
ಬಾಬಾ ಕ್ರಾಸ್ ಬಾಬಾ
ಬಾಬಾನ ಬಗ್ಗೆ ಕೇಳತ್ಲ ಆಕಿ.
ಹಾ
ಆರ್ ತಿಂಗಳಾತು ಏನು ಕಾಣವಲ್ತಂತಂದ್ ಹೇಳಾಕತ್ತೇನಿ ಅಜ್ಜಾಗ. ನೀ ಏನ್ ತಿನ್ನತಿ ಅದನ್ನ?
ಏನ್ಲೇ ಹುಳಿ ಹುಳಿಯಪ್ಪ ಅವ
ಗಂಡಸಾಗ ಇರೋದ್ ಕಲೆ ಅಜ್ಜನ ಮುಂದ. ಅಜ್ಜ ನೋಡ್ ಹೆಂಗದಾನು.
ಅವ ಅಲ್ವೇ
ನಾ
ಅದೆಲ್ಲ ಹೋಲ್ ನನ್ ನನ್ಗೆ ಹತ್ತೈತಿ.
ಮೊದಲ ತೆಳಗೈತ್ ನಿಂಗೆ ದುಡ್ಡು ದುಡ್ಡು ಬೇಸಿಗೆ ನೋಡ.
ಏನ ಮೈಕೈ ತುಂಬ್ಕೊಂಡ್ ಕಾಣತನಲ್ಲ ಅಜ್ಜ.
ಹಾ
ಇನ್ನ ದವಾಖಾನಿ ಕಾಮಗ್ ಕರ್ಕೊಂಡ್ ಹೋಗ್ಬೇಕು ಅವ್ನ.
ತಿನ್ನ ನೀನು ಒಂದ.
ಏ ನೀನೇ ತಿನ್ನಪ್ಪ, ನೀನೇ ತಿನ್ನು.
ಹಾ
ಅಲ್ಲ ಅಡ್ಕೆ ತಿಂತಾರಲ್ಲ
ಹ್ಮ್ ಅಜ್ಜ ನೋಡ ಅಜ್ಜ,
ಅಯ್
ಏ ನಡ್ಲಿಯಪ್ಪ, ಇವಂದ ಏನ್ ಹಚ್ಚಿ ಮನೆ ನಡಿ, ಮೊದ್ಲು ಹುಳಿ ಕೊಡ್ಬಾ ನಂಗೆ, ಶಿಕಂಡಿ ಮಾಡ್ಕೊಡ್ಬಾ.
ಏನಾಯ್ತ ನೋಡು ಮಾಡಿಕೊಡ.
ಶೀಕರ್ನಂತ ಅವಂಗೀಗ ಹುಳಿ ಶೀಕರ್ನಂತ.
ಶೀಕರ್ಣಿ ಭಾಳ ತಿನ್ನಂತಾನ ಹುಳಿ ಹುಳಿ.
ಹುಳಿ ಶೀಕರ್ಣಿ ಕೇಳ್ತಾನ, ಮಾವಿನಕಾಯಿ ಕೇಳ್ತಾನ, ಉಪ್ಪಿನಕಾಯಿ ಕೇಳ್ತಾನ, ಹುಂಚೆ ಹಣ್ಣು ಕೇಳ್ತಾನ, ಜಿಗಳಿ ಕುಟ್ಟಿ ಕೊಡ ಅಂತಾನ.
ಹ್ಞೂ ಬಾ.
ನಡಿ, ಅವಂದೇನ್ ಹಚ್ಚಿ ಮೊದ್ಲು ಮಾಡ್ಕೊಡ್ಬಾ ನಂಗೆ.
ಹಾಂ
ನೋಡ ಅಜ್ಜ, ಆ ಕ್ರಾಸ್ ಬಾಬಾಗ ಒಂದ್ ಸ್ವಲ್ಪ ವಿಚಾರ್ಸ್ಕೊನಿ.
ನಿಂಗೂ ಬೇಕೇನದ?
ತಿನ್ನು ನೀನ.
ಏ ಕೈ ಬಿಟ್ಟು ನಡಿ ನಡದ ಮ್ಯಾಗ.
ನಿನಗೇನಾತ್ಲೆ? ಯಾಕೆ
ಬಡ್ಸಿ ಮಗನ ಹಂಗ್ಯಾಕ್ ನಡಾತಿ ನೆಟ್ಟಗ ನಡಿ.
ನಡೀತೇನೆ ಹೋಗ್ಲಿ ನಿನ್ನ ಅವನ ಹೋಗೆ.
ಅಯ್ಯೋ ದೇವಾ, ಒಂದ್ ಹುಡುಗನು ಹೇಳೋ ಹಂಗಾತ್ ನಿನಗ.
ಏ ಒಂದ್ ಕಿವಿಲೆ ಕೇಳಿ ಎರಡನೇ ಕಿವಿಲೆ ಬೀಳ ನಿಂದೇನಚ್ಚಿ ನಾನು ನನ್ಗ ಹತ್ತೈತಿ ಇಲ್ಲಿ.
ನೀ ಚಂದ ನನ್ಗೆ.
ಆ ಯಾಕ್ಲೇ ಇಲ್ಲಿ ಯಾಕೆ ಬಂದೆ?
ಹಂಗೇನ್ ಮಾಡತ್ತೀನಿ ಅದ?
ಎಕ್ಸರ್ಸೈಸ್ ಮಾಡತ್ತನ್ಲೇ. ಆ
ಜಿಮ್ಮಿಗೆ ಬಾ ಅಂದ್ರೆ ಬಂದಿಲ್ಲ, ಇಲ್ಲಿ ಮನ್ಯಾಗ ಕುಂತ ಎಕ್ಸರ್ಸೈಸ್ ಮಾಡತ್ತೀನಿ.
ಇಲ್ಲಿಪ್ಪ ಎಲ್ಲ ನಡ ಜೇಂಟ್ ಗಿಂಟ್ ಎಲ್ಲ ನೂಸಾತಾವ್ಲಿಪ್ಪ.
ಇಲ್ಲಿ ಅದಕ್ಕಿಂತ ದೊಡ್ಡ ಆಗತ್ತಲ್ಲ ನಿನ್ನ ಹೊಟ್ಟೆ.
ಅದೆಲ್ಲ ಹೋಗ್ಲಿ ಬಿಡ್ಲೆ, ಫಾಸ್ಟ್ ಫುಡ್ ತಿಂದು ಹೊಡೆತ ಕುಂತೈತೆ ನನಗದ.
ಹಾ
ಒಂದೊತ್ತು ಉಪವಾಸ ಬೀಳ, ಮನ್ಯಾಗಿಂದ ತಿನ್ನ, ಹೊರಗಿಂದ ತಿಂದಿ ಇದ ಪರಿಸ್ಥಿತಿ ನೋಡ.
ನಾ ಚಲೋ ಚಲೋನ ತಿಂತೀನಿ.
ಹೊರಗಿಂದ ತಿನ್ಬೇಡ್ರಿ. ಹ್ಞೂ ಆಯ್ತು ತಗೋ, ನಾಳಿಂದ ಬರ್ತೇನೆ ತಗೋ ಜಿಮ್ಮಿ.
ನಾಳಿಂದ್ರ ಬರ್ತೀಯ?
ಇವತ್ತೇನು ಆಗೋಲ್ತು ನನ್ನ ಕೈಲಿ. ಆ ಆ ಆಯ್ ಅಯ್ಯೋ
ಏ ಏ ಏ ಏನಾಯ್ತಿದ್ಯ? ಏ ಏನಾಯ್ತಿದ್ಯಾ ವೈನೀರ?
ಆ
ಏ ವೈನಿ ಬರ್ರಿ ಇಲ್ಲಿ, ಬಿದ್ದ ನೋಡ್ರಿ ಇವ.
ಏ ನನ್ ಗಂಡಗ್ ಏನ್ ಮಾಡಿದ್ಯಾನೆ?
ಏ ಏನೇನ್ ಮಾಡಿದ್ರಿ ತಾನ ಬಿದ್ದ.
ಏ ರೀ ರೀ ಎಬಸ್ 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 ಎಬಸ್.
ದವಾಖಾನೆ ಕರ್ಕೊಂಡ್ ಹೋಗು ನೋಡ್ರಿ, ಏನ ಆಗೈತ್ರಿ.
ರೀ ಏನ್ರಿ?
ಅದೇನಾಗತ್ತೆ? ಏ ಕಾಲ್ ಬೀಳ್ಲೆ ನಿನ್ನ.
ಏ ಬಿಡ ಕಾಲ್ ಕೈ ಹಿಡಿ.
ಏ ಎಷ್ಟ್ ವಜ್ಜಿದ್ದಿಲ್ಲ ಯಪ್ಪ ನೀ.
ತಡಿ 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 ರೀ ಸೊಗಸ್ ಹಾಕ್ರ ನೀವು ಕೈ ನನ್ ಮ್ಯಾಗ.
ಅಯ್ಯವ್ವ ಅಯ್ಯ
ಅಯ್ಯ ಅಯ್ಯೋ, ನೀವ್ ಯಾಕೆ ಅಳಾಕತ್ತೀರಿ?
ಏನು ಏನ್ ನೋಡು ಹೆಂಗ್ ನಡ್ಯಾಕತ್ತಾನ.
ಏ ಸುಮ್ ಕುಂದರ್ಲೆ
ನೀ ಏನ್ ಬಗ್ಗಿ ನೋಡಾಕತ್ತಿಯಲ್ಲ.
ನೋಡ್ರಿ.
ದವಾಖಾನೆ ಹೋಗುನ್ ಬಾಪ ಮೊದಲ.
ಆ
ರೀ ಚಂದ ನಮ್ಗೆ ನಡೀರಿ.
ಆ
ಸುಖಾಶ ನಡ್ರಿಪ್ಪ.
ಹಾ ಆ
ದವಾಖಾನೆ ಬಂದೈತಿ, ನಿಂದಿರ್ಲಿಲ್ಲ ಡಾಕ್ಟ್ರ.
ಇಲ್ಲಿದ್ರಿ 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 ರೀ ಡಾಕ್ಟ್ರ.
ಏ ಡಾಕ್ಟರ್ ಡಾಕ್ಟರ್ ಡಾಕ್ಟರ್
ಏ ನೀವ ಡಾಕ್ಟ್ರ?
ನೀವ ನೀವ ನೀವ
ನಾನ ಅಲ್ಲ, ಏನಾಗೈತ್ರಿ?
ಹಾ, ಇವ ಪೇಷಂಟ್,
ಪೇಷಂಟ್.
ಪೇಷಂಟ್
ಇವನ ಪೇಷಂಟ್.
ಹಾ ರೀ,
ನಾನ ಏ
ಏನೋ ಪೇಷಂಟ್ ನಗು ಏನಾಗೈತಿ?
ಅವಂಗ ಹೊಟ್ಟೆ ನೋವು.
ಒಟ್ಟು ನುಸಾತೈತಿ.
ಹೊಟ್ಟೆ ನುಸಾತೈತಿ?
ಹಾ
ಏನ್ ತಿಂದಿ?
ಮಳಿ ಹುಳ
ಏ
ಏ ನಿಮ್ಮ ಅವನ್ ಕರೆ ಹೇಳಿ ಪಾಸ್ಪೋರ್ಟ್.
ಮಳಿ ಹುಳ ಫಾಸ್ಟ್ ಫುಡ್.
ಅಂತಾವೆಲ್ಲ ತಿನ್ಬೇಡ್ರಿ.
ಅದಕ್ಕೆ ಮಳಿ ಹುಳ.
ಅಯ್ಯವ್ವ
ಮೊದಲ
ನನ್ ಗಂಡ ರೀ.
ಗೊತ್ತಿಲ್ಲ ಗೊತ್ತಿಲ್ಲ. ಏ ಎಬ್ಸಿಡು ಎಬ್ಸಿಡು ಪಟ್ಟಣ.
ಏ ಏ ನಾಕೂತ್ರಿ.
ಏಯ್ ಎಲ್ಲಿ ಎಬ್ಸತಿ? ಕುಂದಿರ್ತಾರ ಅವ್ರ. ಸೊಕಾಶ ಕುಂದರ್ಸ.
ಹಾ
ಅಯ್ಯೋ ಡಾಕ್ಟರ್ ಏನ್ ಮಾಡತ್ತೀರಿ?
ಆ
ಚೆಕ್ ಮಾಡತ್ತೇನು?
ಹಿಂಗ
ಅಪ್ಪ ಅಯ್ಯ ಏ ಏನ್ ಹಾಕಕತ್ತೈತಿ ಕೇಳ್ರು ಯಪ್ಪ ನಂಗ.
ಏ ಏನ್ರಿ ಒದಾಕತೈತಲ್ಲ, ಏನೈತ್ರಿ ಇದು?
ಏ
ಒದಾಗತ್ತಂತಲ್ಲು
ಇಲ್ರಿ ಡಾಕ್ಟ್ರ, ನನಗ ಸ್ವಲ್ಪ ದಿವಸದಿಂದ
ರೀ ಏನ ಹೇಳತ್ತಾರ್ರಿ?
ಚುಪ್.
Good news.
ಹ್ಮ್
ಏ ಇದೇನ್ರಿ ಹ್ಞೂ ಅನ್ನತೈತಿ?
ನನಗ ಸ್ವಲ್ಪ ದಿವಸಲಿಂತ್ರ ಒಳಗ ಗುಳು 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 ಅನ್ಸವ.
ನಮ್ ದೋಸ್ತವ.
ನನ್ ಗಂಡ ರೀ.
ಹ್ಮ್ ಹ್ಮ್
ಗುಳು ಗುಳು ಅನ್ನಕತ್ತೈತ್ರಿ ಡಾಕ್ಟ್ರ.
ಏ
I I I ಇಲ್ಲಿ ಒಡಾಕತ್ತೈತಿ, ಇಲ್ಲಿ ಒಡಾಕತ್ತೈತಿ. ಆ
ಈ ಒಂದು ಅರ್ಥ ಆಗತ್ತಿಲ್ಲ.
ಏನಾಗೈತಿ? ನೀವು ಹತ್ತು ಕುಂದ್ರ ಬರ್ರಿ ಒಂದಿಟ.
ಸ್ವಲ್ಪ ನೋಡ್ತಿರ್ಲೆ ನನಗೂ.
ಕುಂದ್ರ ಕುಂದ್ರ ನೀ ಮೊದಲ.
ಏನಾಗೈತಿ?
ಡಾಕ್ಟ್ರ, ನನಗೆ ಸ್ವಲ್ಪ ದಿವಸದ ಒಳಗ ಸ್ವಲ್ಪ ಒದ್ದಂಗ ಆಗಾಕತ್ತೈತಿ, ಗುಳು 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 ಏನೋ ಅಡ್ಡಾಡ್ದಂಗ ಆಗಾಕತ್ತೈತಿ, ಕಟ್ಟಾಸ್ದಂಗ ಆಗತೈತಿ.
ಹಾ ರೀ. ಅಮ್ಮ, ಇದು ಹಿಂಗಾದ್ರ ಒಂದುದಿಲ್ಲ, ಸಿ ಟಿ ಸ್ಕ್ಯಾನ್ ಮಾಡ್ಸೋಣಂತ.
ಹಾ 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 ಹಾ.
ಹ್ಮ್, ಅದ್ರೊಳಗೆ ಏನ್ ತೋರಿಸ್ತೈತಿ ನೋಡ, ಆಮೇಲೆ ಹೇಳ್ತೇನಂತೆ.
ಆದ್ರೂ ನೀವು ಏನೋ ಹಿಡ್ದು ಹಿಡ್ದು ನೋಡ್ತಿರಲ್ಲ, ಅದು ಗೊತ್ತಾಗ್ತಿತ್ತಲ್ಲ ನಿಮಗೆ.
ಸುಮ್ಮನೆ ಯಾರು.
ಕೈ ಕೈ
ಕೈ ಏ ಅಯ್ಯ ಬಿಡು.
ಮತ್ತೇನಾಯ್ತು? ಆಯ್ತಾಯ್ತು, ಸಿ ಟಿ ಸ್ಕ್ಯಾನಿಗೆ ಕರ್ಕೊಂಡು ಹೋಗ್ತೇನಂತೆ.
ಆ I I I I I I I I ಆ ಆ ಆ
ಏನಾಗ್ರಿ? ನಡ್ರಿ, ಕರ್ಕೊಂಡು ಹೋಗ್ಬರ್ತೇನೆ ಸಿ ಟಿ ಸ್ಕ್ಯಾನಿಗೆ.
ಏ ಜಿಮ್ಮರ, ಒಳಗ್ ಕರ್ಕೊಂಡೋಗಿ ಎಷ್ಟೊತ್ತಾತ?
ಹಾ ತಡಿ, ಸಿಟಿ ಸ್ಕ್ಯಾನ್ ಮಾಡ್ತಾರ, ಹಿಂಗ್ ದುಗಿಸ್ತಾರ ಒಳಗ ಅವಂಗ, ಲೇಟ್ ಆಕೈತ್ ಸ್ವಲ್ಪ.
ಹಿಂಗ್ ದುಗಿಸ್ತಾರು?
ಹ್ಮ್ ಸಿಟಿ ಸ್ಕ್ಯಾನ್ ಅದು.
ಆ ಪೇಷಂಟ್ ಕಡೆಯವ್ರು ಯಾರು?
ಯಾವ ಪೇಷಂಟ್ ರೀ?
ಈಗ ಒಳಗೆ ಡಾಕ್ಟರ್ ಕರ್ಕೊಂಡು ಹೋಗ್ಯಾರಲ್ಲ ಸ್ಕ್ಯಾನ್ ಮಾಡಕ್ಕೆ, ನಿಮ್ದು ಏನಾಗ್ಬೇಕ್ರಿ ನಿಮ್ಗೆ?
ನಮ್ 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 ಪೇಷಂಟ್ ರೀ. ಹ್ಮ್ ಹ್ಮ್ ಹಸ್ಬೆಂಡ್ ರೀ.
ನಿಮ್ಮ ಹಸ್ಬೆಂಡ್ ರೀ ಅವರು?
ಹಾ ರೀ.
ಹೌದಾ?
ಹ್ಮ್.
ಅಯ್ಯೋ, ಹೆಂಗೆ ಹೇಳ್ಬೇಕು ಗೊತ್ತಾಗಲ್ದು, ಹೆಂಗೆ ಹೇಳ್ಬೇಕಂತ ಗೊತ್ತಾಗಲ್ದ್ರಿ ನಮಗೂ.
ಯಾಕ್ರಿ ಯಾಕ್ರಿ? ಏನೈತ್ರಿ? ಹೋಗ್ಬಿಟ್ಟ?
ಈ ತಡ್ರಿ, ಅಟ್ಯಾಕ್ ಬಡ್ಕೊಳಕತ್ತೀರಿ ನೀವು.
ಮತ್ ಹೇಳ್ರಿ ನೀವು ಲಗ ಆ ಆ, ಆ ಹಿಂಗ ಕ- ಮಾಡತ್ತೀರಲ್ಲ.
ನಿಮ್ಗೆ ಕಂಗ್ರ್ಯಾಚುಲೇಷನ್ಸ್.
ಕಂಗ್ರಾಚುಲೇಷನ್ ಯಾಕ್ರಿ?
ನೀವು ತಂದೆ ಆಗಾಕತ್ತೀರಿ, ಅವ್ರ ತಾಯಿ ಆಗಕತ್ತಾರ.
ಹಾ
ಇವರು ತಂದೆ ಆಗಾಕತ್ತಾರ, ಅವ್ರ ತಾಯಿ ಆಗಾಕತ್ತಾರ.
ಅಯ್ಯೋ ದೇವ್ರೇ,
ಡಾಕ್ಟರ್ ಕರ್ಕೊಂಡ್ ಬರತ್ತಾರ, ಬೇಕಾದ್ರೆ ನೀವು ಕೇಳ್ರಿ ಅವ್ರಿಗೆ.
ಕರ್ಕೊಂಡ್ ಬರ್ರಿ ಮೊದ್ಲು ನನ್ ಗಂಡನ್ ಕರ್ಕೊಂಡ್ ಬರ್ರಿ, ಕರ್ಕೊಂಡ್ ಬರ್ರಿ.
ಬರ್ತಾರೆ ಡಾಕ್ಟರ್, ಕರ್ಕೊಂಡ್ ಬರ್ತಾರೆ, ಬರ್ತಾರೆ ನೋಡಿ, ಬಂದ್ರು ನೋಡ್ರಿ ಡಾಕ್ಟರ್ ಕರ್ಕೊಂಡ್ ಬಂದ್ರು.
ಹ್ಮ್.
ಬಂದ್ರ ಬಂದ್ರ ಬಾವ್ರ ಬಂದ್ರ ಬಾವ್ರ.
ಏ ಬರ್ರಿ ಇಲ್ಲಿ.
ಹಾ ರೀ, ಏನಾಗೈತ್ರಿ?
ಒಂದ ನಿಮಿಷ ತಡ್ರಿ.
ರೀ ಸೊಕಾಶ ಸೊಕಾಶ ಕೊಡ್ರಿ.
ಹಾ ಕುಂತೇನ್ ತಗೋ.
ಹಾ ಹೂ ಸೊಕಾಶ.
ಕುಂತ ಮ್ಯಾಗ ಏನ್ ಕುಂದರ್ಸೋದೈತೆಲ್ಲ ಕುಂತೇನ್.
ಹಲೋ, ಏ ಅದು ಕರೇನು? ನಂಗೆ ಅರ್ಥನ ಆಗತ್ತಿಲ್ಲ. ಹೌದು, ಹೆಂಗಾರ ಮಾಡಿ ನಂಗೆ ರಿಪೋರ್ಟ್ ಕಳ್ಸ. ಸರಿ ಸರಿ, ನನಗೂ ಕನ್ಫ್ಯೂಸ್ ಆಗತೈತಿ, ಫಸ್ಟ್ ಟೈಮ್ ನಾನು ನೋಡಾಕತ್ತಿದ್ದೆ.
ಯಾಕೆ ಹಿಂಗ್ ಕುಣ್ದಾಡತನ್ರಿ ಡಾಕ್ಟ್ರ?
ಕಂಗ್ರ್ಯಾಚುಲೇಷನ್ಸ್ ರೀ,
ಯಪ್ಪ, ಯಾಕೋ ಏನಾತ?
ನೀವು ಅಪ್ಪ ಆಗತ್ತೀರಿ.
ರೀ
ಹಂಗಂದ್ರ ನಾ ಕಾಕಾ ಅದೇನ?
ಇಲ್ಲ ಮಾವ,
ಮಾವ
ಮಗನ
ಹಾ ಮಾವಕ್ಕೇನ?
ಮಾವ ಅಕ್ಕಿ ನೋಡ್ರಿ ಈಗ.
ರೀ ಸೊಕಾಶ ಸೊಕಾಶ ರೀ. ಏ ಕುರ್ಚಿ ತಂದ್ಬ ಕುರ್ಚಿ.
ಏ ಕೇಳ್ರಿ, ಅವ ಅಡ್ಡಾಡಿದ್ದು ಚಲೋ ರೀ. ಐದ್ ಮುಗಿದ ಆರನೇ ತಿಂಗಳದಾಗ ಬಿದ್ದೈತ್ರಿ.
ಹ್ಞೂ ರೀ.
ಇನ್ನು ಮೂರ್ ತಿಂಗಳ ಅವ್ರು ಎಷ್ಟು ಚಲೋ ನೋಡ್ಕೋತಿರಲ್ಲ ಅಷ್ಟು ಚಲೋ ಬಾಳ್ತಾರ್ರಿ. ಯಾಕ ಜೋಡಿ ಅದಾವ್ರಿ ಹೊಟ್ಯಾಗ.
ಆ
ಹಾ, ಎರಡೆರಡು ಅದಾವ್ರಿ. ಹ್ಮ್
ಆಪರೇಷನ್ ಮಾಡಿಸ್ಬಿಡ್ರಲ್ಲ.
ಏ ನಾನಾ ಅದಿ
ಏ
ಕಾನೂನ್ ಪ್ರಕಾರ ಐತದ.
ಏನದಿಯ ಹೊಟ್ಯಾಗ ಯಾಡದಾವು?
ಯಾಕೆ
ಯಾಡ್ ಯಾಡದವ್ರಿ ನಾವ್ ಕೇಳಿದ್ದು
ಆಪರೇಷನ್ ಆಕೈತಿ? ಏನಾಕೈತಿ?
ಕಾನೂನ್ ಪ್ರಕಾರ ಮತ್ ನಿನಗ ದಂಡ ಮಾಡ್ತಾರ ನೋಡ ಜೈಲ್ನಾಗ ಹೋಗಿ.
ಹೌದು.
ಕಾನೂನು ತಗೋಬೇಡ್ಲೆ, ಫೇವ್ರೇಟ್ ಐತಿ ದವಾಖಾನಿ.
ಮತ್ತು ಡೆಲಿವರಿ ಹೆಂಗ
ನೋಡ, ಒಂಬತ್ತು ತಿಂಗಳು ಮುಗಿದು ಒಂಬತ್ತರಾಗ ಬಾ.
ಡಾಕ್ಟ್ರ? ಅಬೋರ್ಷನ್ ಮಾಡಿಸ್ಬಿಡ್ರಿ.
ಏ ಹುಚ್ಚದಿಯೇನು?
ಯಾಕೆ?
ಆರನೇ ತಿಂಗಳಿಗದ, ಎರಡನೇ ತಿಂಗಳು ಒಂದನೇ ತಿಂಗಳದಾಗ ಅಬರ್ಷನ್ ಮಾಡಾಕ್ ಬರ್ತೈತಿ.
ಹಾಂ,
ರೀ. ಹೆಂಗೋ ಇದ್ರು ನಾ ಹಡಿಬೇಕನ್ನತ್ತಿದ್ನಿಲ್ಲ, ನೀನ ಹಡದ್ ಬಿಡ್ತಿ ಬಿಡು, ಎದಕ್ ಅವಶ್ಯ ಮಾಡಿಸ್ಕೋತೀಯ?
ಅಲ್ಲಿ ಆರು ತಿಂಗಳೊಳಗೆ ನಡಾನು ಹೋತು, ಗಂಡು ಹೋದು, ಎಲ್ಲ ಹೋದಿಲ್ಲ.
ಹಾ ಹೌದು
ಅದು ಅದೆಲ್ಲ ಹೋಗ್ಲಿ ಬಿಡ್ರಿ. ಅವನು ನನಗೊಂದು ತಿಳಿಯಾಕತ್ತಿಲ್ಲ, ಇವ್ರ ದಿನ ತುಂಬಿ ಹಡಿ ಹೊತ್ನ್ಯಾಗ್ರಿ ಎಲ್ಲಿಂದರ ಹಡಿಬೇಕ್ರಿ ಅವ್ರ.
ರೀ, ಹೌದ್ರಿ.
ಹೆಂಗಾರ ಮಾಡಪ್ಪ. ಮತ್ತೆ ಹೆಂಗೆ ಡೆಲಿವರಿ? ಸಿಜ್ರೇನ್ ಮಾಡ್ತಿ?
ಹ್ಮ್
ಹೆಂಗೆ ಮಾಡಿದ್ ನೋಡಪ್ಪ, ತೆಗಿ ಒಟ್ಟು ಆರಾಮಾಗಿ ತೆಗಿ ನಾನು.
ಹಾ ತೆಗಿತೀನಿ
ರೀ ತಡ್ರಿ
ಏ ನಿಮ್ಮ ಕೇಳಲೆ.
ನೋಡ.
ರೀ, ಏನ್ ಪಾಪು ರೀ.
ಇನ್ನ ಇನ್ನ ಮೂರ್ ತಿಂಗಳೈತಿ, ಯಾರ್ದ ಹೊಟ್ಯಾಗ ಹುಷಾರ್ರಿ, ಇನ್ನ ಮೂರ್ ತಿಂಗಳೈತಿ.
ಡಾಕ್ಟ್ರ, ನಿಮಗೆ ಒಂದು ರಿಕ್ವೆಸ್ಟ್ ಐತಿ, ಇದು ಸೀಕ್ರೆಟ್, ಯಾರಿಗೂ ಊರೊಳಗೆ ಹೇಳ್ಬೇಡ್ರಿ.
ಹ್ಮ್ ಹ್ಮ್ ಹೇಳಿ.
ನಾನು ಊರು
ಹ್ಮ್ ಹೇಳ್ಬ್ಯಾಡ್ರಿ, ನನ್ ಗಂಡನ್ ಮರ್ಯಾದೆ ಹೋಗ್ತೈತಿ.
ಏ ನಾ ಡಾಕ್ಟರ್, ನಾ ಹಂಗೆಲ್ಲ ಹೇಳುದಿಲ್ರಿ. ನಾ ಡಾಕ್ಟರ್, ನಾ ಡಾಕ್ಟರ್ ಹಂಗೆಲ್ಲ.
ಮರ್ಯಾದೆ ಪ್ರಶ್ನೆ. ನೀನು ಅತ್ತ ಬಾಯಿ ಬಡ್ಕಿದಂಗ ಮನಿ ಮನಿ ಕುಂತ ಅಲ್ಲಿ ಇಲ್ಲಿ ಹೇಳ್ಕೊಂಡ್ ಅಡ್ಡಾಡಿ ಮತ್ತೆ.
ಇಲ್ಲ ಬಿಡ್ರಿ, ಪಾಪು ಎರಡ್ ಬರಾಕತ್ತಾವ, ಯಾರ ಮುಂದ್ ಹೇಳಲ್ಲ.
ಏ ನೀನ್ ನಾವು ನೀ ಬರೀ ಇದ್ರೊಳಗೆ ಓದಿನಿ, ನನ್ನ ಮರ್ಯಾದೆ ಬಗ್ಗೆ ಕಾಯ್ರಿ ಸ್ವಲ್ಪ. ನೀನ್ ನಾವು ನೀನ್ ಒಳ್ಳೆ ಬದ್ಮಾಸ್ ಅಡಿಸಿ ಮಗನ, ಯಾರ ಮುಂದೆ ಹೇಳಿದ ಕಾಲ್ ಕಾಲ್ ಮರ್ಲ ಹೊಡಿತಾರ ಮತ್ತೆ ನಿಂಗೆ.
ಏ ಇಲ್ಲೊಂದ್ ಹೇಳ್ತೀನಿ.
ಅಲ್ಲಿ ಹನುಮ ದೋಸ್ತ ಇಲ್ಲಿಂತ್ರ ಅಲ್ಲಿ ಮಟ್ಟ ಫಸ್ಟಿಂತ್ರ ಏನೇನ್ ನಿನ್ ಜೊತೆ ಆಗೇತಲ್ಲ
ಹಾ,
ಹ್ಮ್
ಎಲ್ಲಾ ಯೂಟ್ಯೂಬ್ ಚಾನೆಲ್ದಾಗ ಹಾಕ್ಬಿಟ್ಟೆ ನಂಗ.
ಅಯ್ಯೋ ನನ್ ಗಂಡನ್ ಮರ್ಯಾದೆ ಕಾಯೋದು.
ಅದ್ ಆಗಂಗಿಲ್ಲ.
ಏ ಪಾಪ ನನ್ ಗಂಡನ್ ಮರ್ಯಾದೆ.
ಏ ನೀನ್ ನಾವು ನನ್ನ ಮರ್ಯಾದೆ
ನನಗ್ ಗೊತ್ತಿದ್ದಿರ್ಕಿಲ್ಲ, ಅದ್ರ ಸಂಬಂಧ ನಾ
ಹಾಳು ಮಾಡ್ಬಿಟ್ಟಿಲ್ಲ.
ಹೊಟ್ಟಿ ಝೂಮ್ ಮಾಡಿ ಹಾಕಿಲ್ಲ
ಹ್ಞೂ ಅಷ್ಟು ಜಿಮ್ಮು ಮಾಡಾಕಿನಿ.
ಏ ನಿಮ್ಮ ನೀನು ಇದ್ರೊಳಗ ಅಯ್ಯ.
ರೀ ಪಾಪು ರೀ. ಬರ್ರಿ ಇರತಕ್ ಬರ್ರಿ, ಹೋಗುನ್ ಬರ್ರಿ.
ಸೆಕೆಂಡ್ ಪಾರ್ಟ್ ಸೀಕ್ರೆಟ್ ಇರ್ತೇನೆ.
ಮ ಏನ್ ತಿನ್ಸಾಕಿ ಮನ್ಯಾಗ?
ಸಿಕರ್ನಿ ಜಿಗಳಿ
ಸೀಕರ್ಣಿ ತಿನ್ಸಾಕಿ ಮಾಡ್ತೀನಿ.
ಎಲ್ಲ ತಿನ್ನಂತ ಬಾಪ.
ಆ ಡಾಕ್ಟ್ರ, ಫೀಸ್ ನೆಕ್ಸ್ಟ್ ಪಾರ್ಟ್ ಒಳಗೆ ಕೊಡ್ತೇನೆ ನಾನು.
ಏ ನಿಮ್ಮವ್ನ ಕೊಟ್ಟು ಹೋಗ.
ಏ ಹೋಗ್ರಿ ರೊಕ್ಕ.
ರೀ ರೊಕ್ಕ ತಂದಿಲ್ರಿ, ತಲಿ ಸುತ್ತ ಬೀಳಣ ಹಂಗ ಬಂದ್ಬಿಟ್ವಿ ನಾವ.
ನಾ ಕೇಳಿದವ್ರು ಅವ್ನು ಕೊಟ್ಟು ಹೋಗಂತ ಹೇಳ್ರಿ.
ಅಯ್ಯೋ ರೀ.
ಏ ಬದ್ಮಾಸ್ ಹೋಗ್ಲೆ.